ಫಸ್ಟ್ ಆಫ್ ಆಲ್ ಖುಷಿ ಏನಂದ್ರೆ ದಿನೇಶ ಮಾಡ್ತಾ ಇರೋದು. ದಿನೇಶನ್ ಫಸ್ಟು ಅವ್ನ ಟೀಮ್ಗೆ, ಪ್ರತಿಯೊಂದು ಆರ್ಟಿಸ್ಟ್ಗೆ ತುಂಬ ತುಂಬ ಒಳ್ಳೇದಾಗಲಿ, ಆಲ್ the best. ಮೈಸೂರಲ್ಲಿ ಮೊದಲು ಒಂದು ಕೇಕ್ ಶೋ ಮಾಡಿದ್ದ, ಅದಾದಮೇಲೆ ಇಲ್ಲಿಗೆ ಬರ್ತಾ ಇರೋದು ನಾನು. ಮೈಸೂರಿಗೂ ಕರೆದಿದ್ದ, ಬಟ್ ಆವಾಗ ಬರೋಕ್ಕಾಗಿರಲಿಲ್ಲ. But I am very happy that Dinesh is growing in life, his artist are growing in life. ನಾಲ್ಕು ನಾಲ್ಕು ತಿಂಗಳು ತಗೊಂಡಾರೆ ಒಂದೊಂದು ಕೇಕ್ ಮಾಡೋಕ್ಕೆ, ಆ್ಯಂಡ್ ತುಂಬ ಪ್ರಿಸಿಷನಿಂದ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ. It's very nice.
ಇದ್ರ ಜೊತೆಗೆ ಡಿಸೆಂಬರ್ Sandalwood ತುಂಬಾ ಸ್ಪೆಷಲ್ ಆಗಿದೆ.
It's really good, yeah.
S, ಮೂರು ಬಿಗ್ ಸ್ಟಾರ್ಗಳ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ, ಹೇಗೆ ನೋಡ್ತಾ ಇದ್ರಿ?
ನಮ್ಗೆ ಅದೇ ಕ್ರಿಸ್ಮಸ್ ಆಗೋಗ್ಬಿಟ್ಟಿದೆ ಈಗ. ಏನಂದರೆ, first of all, here's wishing the team of Mark and the team of 45 all the best. ಎರಡು ಸಿನಿಮಾ ತುಂಬ ದೊಡ್ಡ ಯಶಸ್ಸು ತಂದ್ಕೊಡ್ಲಿ ಆ್ಯಂಡ್ ಜನ ಎರಡು ಸಿನಿಮಾವನ್ನು ಅಷ್ಟೇ ಪ್ರೀತಿಯಿಂದ ಒಪ್ಕೊಳ್ಳಿ.
ಅಕ್ಕ, ಇದೆಲ್ಲದರ ಜೊತೆಗೆ ಒಂದು ಸ್ಟಾರ್.
ಸುದೀಪ್ ಅವ್ರ ಇಂಟರ್ವ್ಯೂ ನೋಡ್ತಾ ಇದ್ದೆ, ಅವರು ಹೇಳ್ತಾ ಇದ್ರು ದಟ್ ನಾನು ದರ್ಶನ್ ಯಾವತ್ತಾದರೂ ಮೈಕ್ ಇಟ್ಕೊಂಡು ಜಗಳ ಆಡಿದೀವ, ಅಲ್ಲೇ ಮುಗ್ದೋಯ್ತು ಅನ್ಸುತ್ತೆ ಅದು. I think he gave his answer. ತುಂಬ ಕ್ಲಿಯರಾಗಿ ಹೇಳಿದ್ದಾರೆ ಅವರು, ಆ ಥರ ಏನೂ ಇಲ್ಲ ಅಂತ. So I think that ends it all. It's really good. But ಒಂದೇ ಒಂದು, we are all fighting. ಒಬ್ಬರ ಜೊತೆ ಒಬ್ರು ಜಗಳ ಆಡ್ತಾ ಇಲ್ಲ. We are all fighting against piracy of films. ಅದಂತೂ ಖಂಡಿತ.
ನೀವು ತುಂಬಾ ಸೂಕ್ತವಾದ ಪರ್ಸನಾಲಿಟಿ, ಯಾಕಂತಂದ್ರೆ ಆ ವಿಚಾರದ ಬಗ್ಗೆ ಮಾತಾಡಕ್ಕೆ.
ಯಾಕೆ ಹೇಳು?
ಯಾಕೆಂತ ಹೇಳ್ತೀನಿ ಅಕ್ಕ, ದರ್ಶನ್ ಸರ್ ಜೊತೆಗೂ ತುಂಬಾ ಆಪ್ತರು. ಮೊನ್ನೆ ಅಷ್ಟೇ ಸುದೀಪ್ ಸರ್ ನಿಮ್ಮ ಅಪ್ಪ ಕೂಡ ಬಂದಿದ್ರು.
ಹೌದು,
ಸೊ ಹಾಗಾಗಿ ನಿಮಗೆ ಅವರ ಸ್ನೇಹ ಕಂಡಾಗ ಏನ್ ಅನ್ಸಿತ್ತು, ಹೇಗಿತ್ತು ಅವ್ರ journey?
Sudeep is my first friend in the industry.
ಇಬ್ರ ಸ್ನೇಹ,
ಅಂದರೆ
ಅವರ ಸ್ನೇಹ.
ಅವರಿಬ್ರು ಸ್ನೇಹಿತರೆ ಕಣ ಸತ್ಯ. I really feel that ನಾನು ಹೇಳ್ದಂಗೆ, like piracy is one of our biggest enemies. ಅಂದರೆ ಇನ್ನೊಂದು biggest enemy is misunderstanding. Let them speak for themselves. ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಪಕ್ಕದಲ್ಲಿಟ್ಟು let's just wish 45 and Mark all the best. ಅದು ಬಿಟ್ಟರೆ I don't think there is any misunderstanding. Sudeep ಅವ್ರು ಹೇಳ್ದಂಗೆ I think it's very clear. ಅವ್ರದ್ದು ಇಂಟರ್ವ್ಯೂಸ್ ನೋಡ್ತಾ ಇದ್ದೀನಿ because he is doing publicity for Mark. ಅವ್ರು ತುಂಬ ಕ್ಲಿಯರಾಗಿ ಹೇಳಿದ್ದಾರೆ, ಆ ಥರ ಏನೂ ಇಲ್ಲ. ಅವರೇ ಹೇಳಿದ್ಮೇಲೆ ನಾನು ಹೇಳೋದು ತಪ್ಪಾಗುತ್ತೆ. ಸೊ ಆ ಥರ ಏನೂ ಇಲ್ಲ.
ಈ ಸಿನಿಮಾಗಳ ಜೊತೆಗೆ ಮನೇಲೆ ಒಂದು ದೊಡ್ಡ ಸಿನಿಮಾ ಹೇಳಿ, ಮತ್ತೆ ಅದ್ರ ಬಗ್ಗೆ ಏನ್ ನಿರೀಕ್ಷೆ ಇದೆ, ಹೇಗೆ ಹೇಳ್ತೀರಿ ಅಂತ ಇದ್ದಾರೆ ಪ್ರೇಮ್ ಸರ್ ಅದಕ್ಕೆ
ಹೌದು, KD ಇವತ್ತು 12:34ಕ್ಕೆ ಸಾಂಗ್ ರಿಲೀಸ್ ಆಗ್ತಾ ಇದೆ.
ಸಾಂಗ್.
ಅದು ಒಂದು ಫ್ಯಾಮಿಲಿ ಸಾಂಗು.
ನಾಳೆ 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 20 ತಾರೀಕು.
ಓ, ನಾಳೆನಾ?
ಹಾಂ, 20 ತಾರೀಕು, 20 ತಾರೀಕು.
ಓಕೆ, ನಾಳೆ 20 ತಾರೀಕು. ಏ, ನಿನಗೆ ನನ್ಕಿನ್ನ ಚೆನ್ನಾಗಿ ಗೊತ್ತು ಕಣ್ರೋ.
<laughs>
ಹೌದು, ನನಗೆ ಕರೆಕ್ಟಾಗಿ ಏನು ಹೇಳಲ್ಲ ಸತ್ಯ. ಬಟ್ ಏನಂದರೆ, ಸಾಂಗ್ is releasing ಈ ವಾರ.
26.
ಪ್ರೇಮ್ ಅವ್ರು ಬಿಗ್ ಬಾಸ್ಗೆ ಹೋಗ್ತಾ ಇದ್ದಾರೆ to release the song. So it's a good feeling. ನಮ್ಮ ಚಿತ್ರಕ್ಕೆ ಯಾವಾಗಲೂ ನೀವೆಲ್ಲ ಇದ್ದೇ ಇದ್ದೀರಾ. ನಿಮ್ಮ ಪ್ರೀತಿಗಿಂತ ಹೆಚ್ಚಾಗಿ ಇನ್ನೇನು ಬೇಕು? I am really hoping the KD also does well.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.